ಆಗಲೇ ಫೋನ್ ಮಾಡ್ಬಿಟ್ಲು, ಇನ್ನೂ ಎಷ್ಟೊತ್ತ ಬರೋದು ಅಂತ. ಈಗ ರೆಡಿ ಮಾಡಿ ಇಟ್ಟವ್ರಂತೆ. ಆಲ್ರೆಡಿ ಫೋನ್ ಮಾಡ್ಬಿಟ್ಟು ಎಷ್ಟೊತ್ತ ಬರೋದು ಅಂತ. We are missing Shivakumar so much.
So much. No, ಊಟ is missing
<laughs> ಜಾಸ್ತಿ ಆಗ್ಬಿಟ್ಟೈತೆ.
ಇದೇ ಊರಲ್ಲಿ ಒಂದು ಹುಡುಗಿ ನೋಡ್ಕೊಬಿಡಿ, ಮಾವನ್ ಮನೆ ಆಗತ್ತೆ.
ಹ್ಞೂ, ಅದೇ ಹೇಳ್ದೆ ಅವನಿಗೆ, KKS ಅಲ್ಲಿ ಚಿಲ್ ಮಾಡು.
ಬೇಡ ಕಣವ. ಇಷ್ಟೊತ್ತು ಆಲ್ರೆಡಿ 8:15. ಇಲ್ಲೇ ನಾನು ತಿನ್ಕ ಮನಿಕೊಂಡಿದ್ರೆ ಬೇಡ ಅಂತಿತ್ತ. ಹೇಳಿ. Hi guys, welcome back to Anjan diaries. ಇನ್ನೊಂದು ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಇವತ್ತು ಶುಕ್ರವಾರ ಭಾಸ್ಕರನ ಮನೇಲಿ ಒಂದು ಪೂಜೆ ಇದೆ. ಬೆಳಗ್ಗೆನೆ ಹೊಲ್ಗೆ ಹೋಗಬೇಕು. ಫಸ್ಟ್ ಆಫೀಸ್ಗೆ ಹೋಗ್ತೀನಿ, ಆಮೇಲೆ ಭಾಸ್ಕರನ ಮನೆ ಪೂಜೆ ಇದೆ. ಅದು ಮುಗಿಸ್ಕೊಂಡು ಗಗನ ಮನೆಗೆ ಹೋಗಬೇಕು. ಗಗನ ಮನೆಯಲ್ಲೂ ಏನೋ ಹೊಸದಡಕು ಇದೆ. So let's go. ಅಲೆ ಮೂಡದೆ ನಿಂತಿದೆ. ಸೊ ಗಾಯ್ಸ್, ಇಷ್ಟೊತ್ತವರೆಗೂ ಆಫೀಸ್ಲಿದ್ದೆ, ಕೆಲಸ ಮಾಡ್ತಾ ಇದ್ದೆ. ಸಮಯ ಕರೆಕ್ಟಾಗಿ 1 ಗಂಟೆ ಆಲ್ಮೋಸ್ಟು. ಬೆಳಗ್ಗೆ ಹೇಳ್ದಂಗೆ ಭಾಸ್ಕರ್ ಅವ್ರ ಮನೆಗೆ ಹೋಗ್ಬೇಕಿತ್ತು ಒಂದು ಫಂಕ್ಷನ್ಗೆ. ಅದು ಇನ್ನೂ ಅವ್ರು ಪೂಜೆ ಮಾಡ್ತವ್ರಂತೆ. ಸೊ ಅಲ್ಲಿಗೆ ಸಂಜೆ ಹೋಗೋಣ ಅಂತ ಹೇಳ್ಬಿಟ್ಟು ಸದ್ಯಕ್ಕೆ. ಆಮೇಲೆ ಇನ್ನೊಂದು, ನನ್ನ ಬೈಕ್ ಇತ್ತು, ಕಾರ್ ತಂದಿರಲಿಲ್ಲ. ಸೊ ಕೊಲಿಗ್ ಕಾರ್ ಇಸ್ಕೊಂಡು ಗಗನ ಅವ್ರ ಊರಿಗೆ ಹೋಗ್ತಾ ಇದ್ದೀನಿ. ಗಗನ ಅವ್ರ ಊರಲ್ಲಿ ಹೊಸದಡ್ಕ್ ಮಾಡಿದ್ದಾರೆ ಇವತ್ತು. ಸೊ ಅಲ್ಲಿಗೆ ಹೋಗಿ ಊಟ ಮಾಡ್ಕೊಂಡು ಬಂದು ಸಂಜೆ ಮೇಲೆ ಭಾಸ್ಕರ್ ಅವ್ರ ಮನೆಗೆ ಹೋಗ್ಬೇಕು. Let's see. ಸದ್ಯಕ್ಕೆ ಗಗನ ಅವ್ರ ಊರಿಗೆ ಹೋಗ್ತಾ ಇದೀವಿ. ಗಗನ ಅವ್ರ ಊರಲ್ಲಿ ಆಗ್ಲೇ ಸಚಿನ್ ಫೋನ್ ಮಾಡಿಲ್ಲ, ಇನ್ನು ಎಷ್ಟೊತ್ತ ಬರೋದು ಅಂತವನೆ. ಊಟ ಅಂದ್ಬಿಟ್ರೆ ಮಾತ್ರ ಅವನಿಗೆ ಮಾಡ್ತಿದಂಗೆ ಪಟ್ ಅಂತ ತಿನ್ಬಿಡ್ಬೇಕು. ಆಗ್ಲೇ ಫೋನ್ ಮಾಡ್ಬಿಟ್ಲು, ಇನ್ನೂ ಎಷ್ಟೊತ್ತ ಬರೋದು ಅಂತಾನೆ. ಈಗ ರೆಡಿ ಮಾಡಿ ಇಟ್ಟವ್ರಂತೆ. ಆಲ್ರೆಡಿ ಫೋನ್ ಮಾಡ್ಬಿಟ್ಟು ಎಷ್ಟೊತ್ತ ಬರೋದು ಅಂತ. ಸೊ ಫಸ್ಟ್ ಅಲ್ಲಿಗೆ ಹೋಗೋ ಅಂತ ಹೋಗ್ತಾ ಇದ್ದೀನಿ, ಬನ್ನಿ. ಬಾನಲ್ಲಿಯೋಡುವ ಮೇಘ ದೀಪದ ಕಣ್ಣುಗಳಲ್ಲಿ ಹುಣ್ಣಿಮೆ ಪ್ರತಿಕ್ಷಣವೂ ಗೀತೆಯ ನಿನ್ನೆಗಳಲ್ಲಿ ಮುಗಿಯದ ಮುಂಜಾವು. ಸಚಿನ್ ಅವರ ಮಾವನ ಮನೆ, ಗಗನ ಅವರ ಮನೆ.
ಮಾವನ ಮನೆಯಲ್ಲಿ ಅಳಿಮೈತನ ಮುಕ್ತಾಯಕ್ಕೆ ಬಂದಿದೆ.
4 ದಿನದಿಂದ ಇಲ್ಲೇ ಇದೆಯಲ್ಲ.
ನಮ್ಮ ಮಾವ 5 ದಿನ ಇರಬೇಕು ಅಂತ ಹೇಳ್ತಾ ಇದ್ದು, ಗೌರಿ ಗಣೇಶ ಹಬ್ಬಕ್ಕೆ ಬಂದ್ರೆ 5 ದಿನ ಇರಬೇಕು, ಹೋಯ್ತಾ ಇದ್ರಲ್ಲ ಅಂದ್ರು.
ಯಾರು ಹೇಳಿದ್ದು?
ಗೌರಿ ಗಣೇಶ ಹಬ್ಬದ ಸ್ಪೆಷಾಲಿಟಿ ಅದು, 5 ದಿನ ಇದ್ದು ಅಳಿಮೈತನ ಮಾಡಿಸ್ಕೋಬೇಕಂತೆ.
ಲೇ, ಆಮೇಲೆ ಅಲ್ಲೊಂದು ಬ್ಯಾನರ್ ನೋಡಿದೆ ನಿಮ್ಮ ಇಲ್ಲಿ ಊರಲ್ಲಿ.
ವಿನಾಯಕ ಗೆಳೆಯರ ಬಳಗ.
ಬ್ಯಾನರ್ಗೆ ನಾಯಿನೂ ಹಾಕ್ಸ್ಕೊಟ್ಟಲ್ಲ ಯಾರೋ, ನಾಯಿ ಇಟ್ಕೊಂಡು ಬ್ಯಾನರ್ ಕೂಡ ಹಾಕ್ಸ್ಕೊಟ್ಟವ್ನು.
ಹೌದಾ? ನೋಡಿಲ್ಲ.
ರೈಸ್ ಎಲ್ಲ ರೆಡಿ ಮಾಡ್ಕೊ ಹೋಯ್ತವ್ರೆ. ಡ್ಯೂಟಿ ಮುಗೀತು, ಊರಿಗೆ ಹೋಯ್ತವ್ರೆ.
ಫುಲ್ ರೆಡಿ.
ಬರೋ ಊಟ ಮಾಡೋ, ಹೊಟ್ಟೆ ಹಸಿತೈತೆ ಬಾ.
ನಿಜ. ಓಟ್ಸಾ?
ಓಟ್ಸಾ? ಹ್ಞೂ, ಓಟ್ಸು.
ಓಟ್ಸ ಏನ್ ತಿಂದೆ? ಅದಕ್ಕೆ ಹೊಟ್ಟೆ ಹಸಿತೈತೆ ಮಗ, 1 ಗಂಟೆಗೆ ಹೊಟ್ಟೆ ಹಸಿತದೆ.
ಓಟ್ಸ್ ತಿಂದೆ ಬೆಳಗ್ಗೆ. ಮಿಸ್ ಫೈನಲಿ ಊಟದ ಸಮಯ.
ಟಡನ್ ಟನ್ ಟಡನ್.
ನೀನು ಬಾರೋ ಜೊತೆಗೆ ಊಟಕ್ಕೆ.
ಏನ್ ಮಾಡ್ತಿದ್ರಿ?
Me fam Shivakumar.
ನಲ್ಲ ಇರ್ಕಮ್ಮ. We are missing Shivakumar so much.
So much. No, ಊಟ is missing Shivakumar.
நல்லா ಇರ್ಕ ಮಗ ಬಿರಿಯಾನಿ ಮಾತ್ರ ರೈಸ್ ಸೂಪರ್ ನಲ್ಲ ಇರ್ಕ. ಗಗನವ್ರ ಅಪ್ಪ ಮಾಡಿರೋದು. ಎಕ್ಸ್ಪೀರಿಯನ್ಸ್ ಮ್ಯಾನ್. ಹೋಣ.
ಕಡಲನ್ನು ಕಾಣ ಹೊರಟಿರೋ.
Thanks for the invite. Thanks for the ಊಟ.
Thanks for the mutton biryani.
Thanks for I should say that man. Thanks for the mutton biryani.
300 rupees.
PhonePe request ಕಳಿಸ್ಬಿಡು, ಹೋಗ್ಬಿಟ್ಟು ಮಾಡ್ತೀನಿ.
PhonePe ಹಾಕ್ಬಿಟ್ಟು ಶಿವಕುಮಾರ್ ಶಿವನಿಗೆ ಬಿಟ್ಟು ಕಳಿಸ್ಬಿಟ್ಟು.
ಶಿವಕುಮಾರ್ ಕಳಿಸ್ಬೇಕು ಮಗ, ಅಷ್ಟು ತಿಂದಿದ್ದೀವಿ.
ಶಿವಕುಮಾರ್ ಅಲ್ಲೇ.
ಗಾಗಣ ಗಾಗಣ, I am leaving finally.
ಹೋಗಿ ಬನ್ನಿ ತವರಿಗೆ, ತವರಿಗೆ ಮತ್ತೆ ಬನ್ನಿ.
ಹೋಗಿ ಬರುವೇನು. ನಮ್ಮ ಇವಳ್ತವ್ರಿಗಿಂತ ನಮ್ಮ ತವ್ರು ಜಾಸ್ತಿ ಆಗ್ಬಿಟ್ಟೈತೆ.
ಇದೇ ಊರಲ್ಲಿ ಒಂದು ಹುಡುಗಿ ನೋಡ್ಕೊಬಿಡಿ, ಮಾವನ ಮನೆ ಆಗತ್ತೆ.
ಹ್ಞೂ, ಅದೇ ಹೇಳ್ದೆ ಅವನಿಗೆ, KKS ಅಲ್ಲಿ ಚಿಲ್ ಮಾಡಿ ಬಂದ್ಬಿಡೋಣ ಅಂತ.
ಬೇಡ ಕಣವ, ಈಗಲೇ ಇಷ್ಟು ದಿನ ಬರ್ತಾ ಇದ್ದೀನಿ, ಆಮೇಲೆ ಇಲ್ಲೇ ಇರ್ಬೇಕಾಗ್ತದೆ. ಬಾಯ್ ಬಾಯ್.
ಬಾಯ್.
ಮೈಸೂರಿಗೆ ಯಾವಾಗ ಬರ್ತೀರಾ?
ಮೈಸೂರಿಗೆ ಯಾಕೆ ಬರಲಿ?
ಜಂಬೂ ಸವಾರಿ.
ಜಂಬೂ ಸವಾರಿ.
ಜಂಬೂ ಸವಾರಿಗೆ
ಆನೆ ತೋರಿಸ್ತೀವಿ ಬಾ, ಆನೆ ತೋರಿಸ್ತೀವಿ ಬಾರು,
ಶಿವಕುಮಾರ್ ಕರೆದ್ರೆ ಬರ್ತೀನಿ ಜಂಬೂ ಸವಾರಿಗೆ. ಅಲ್ಲ, ಶಿವಕುಮಾರ್ ಕರೆದ್ರೆ ಬರ್ತೀನಿ ಕಣ ಜಂಬೂ ಸವಾರಿಗೆ, ಸ್ಪೆಷಲ್ ಗೆಸ್ಟ್ ಇದ್ರೆ.
ಸರಿ,
ಬಾಯ್.
ಕರೀತಾನೆ.
ಬಾಯ್.
Next generation vlogger ಮಾತಾಡ
ಫ್ರೆಂಡ್ಸ್ ನೋಡಿ, ಚೆನ್ನಾಗಿದೆ ಗಣಪತಿ.
ಮಾತಾಡೋದೇ ಕೇಳಿಸ್ತಾವಲ್ಲ, ಬಾ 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 ಅಂತ
ನನ್ಗೆ
ಕೆಲಸ ಮಾಡಿ ಫ್ರೆಂಡ್ಸ್.
ಏನ್ ಮಾತಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ.
ಈಗ ಫ್ರೆಂಡ್ಸ್ ಮನಿಗಳ ಫ್ರೆಂಡ್ಸ್ ಹೋಗ್ಬಿಟ್ಟೆ.
ಫ್ರೆಂಡ್ಸ್
ಈಗ ಇದಕ್ಕೆ ಮುಖ್ಯ ಕಾರ್ಯಕರ್ತರುಗಳನ್ನೆಲ್ಲ ಮಾತಾಡಿಸ್ತೀನಿ ಬನ್ನಿ. ನಾನೊಬ್ಬ ಇದ್ದೀನಿ, ಮರಿಬೇಡಿ. ನೋಡಿ ಫ್ರೆಂಡ್ಸ್, ಇವ್ರು ನಮ್ ಕಾರ್ತಿಕ್ ಅಂತ, ಸ್ವಲ್ಪ ಹಿಂದೆ ಹೋಗಿ.
ಕತೆ ಕಣ. 10 ವರ್ಷ ಇನ್ನೊಂದು ಅವ್ರನ್ನ ಎದಳ್ಸಿರೋದು ಅಂತ ನೈಟು ಇವ್ರು ಗಣಪತಿ ಇಟ್ಟವ್ರ ನೈಟ್ 2:30 ಪಾಪ ಒಂದು ಹುಡುಗನ ಎದಳ್ಸ್ಬಿಟ್ಟವ್ರು ಪ್ರ್ಯಾಂಕ್ ಮಾಡಕ್ಕೆ.
ಎದಳ್ಸಿರೋದು.
ನಗಾಡ್ತಾವನ ಕಾರ್ತಿಕ್ ಬದಿಗೆ ಹೋಗಿ.
ಅವನಿಗೆ ನಗು ತಡೆಯಕ್ಕಾಗ್ತಾ ಇಲ್ಲ.
ಅವ್ನ್ ಗಾಬರಿ ಅವನಂತೂ.
ಏನ್ ನಡೀತೈತೆ ಅಂತಾನೆ ಗೊತ್ತಾಗ್ತಾ ಇಲ್ಲ.
ನಾವೇ ಬೇರೆ. ಮೂಗು ಬೊಟ್ಟಾಗಿ ಇದ್ರೆ ನಾನು ಮೇಲೆ ಇರಬಹುದು. ಸೊ ಗಾಯ್ಸ್, ಇವಾಗ ಮನೆಗೆ ಬಂದೆ. ಭಯಂಕರ ಶಾಪಿಂಗ್ ಮಾಡ್ಕೊಂಬಂದಿದ್ದೀನಿ, ತೋರಿಸ್ತೀನಿ ಏನು ಅಂತ.
ಓ, ಕಿಟಕಿ ಓಪನ್ ಆಗಿದೆ, ಗೊತ್ತಾಗಿಲ್ಲ ನನಗೆ. ಸೊ ಗೈಸ್, ಭಯಂಕರ ಶಾಪಿಂಗ್ ಏನು ಅಂದರೆ, ಒಂದು ಹಾಲು ಕಾಯಿಸೋದು, ಅದರೊಳಗಡೆ 1/4 ಲೀಟ್ರ್ ಹಾಲು, ಒಂಚೂರು ಗಲೀಜಾಗ್ಬಿಟ್ಟೈತೆ, ಇದೊಂದಿರಲಿಲ್ಲ. ಆಮೇಲೆ ಇನ್ನೊಂದು ಹಾಲು, ಆಮೇಲೆ ಅಷ್ಟೆ. Simple shopping. ಇವಾಗ ಕಾಫಿ ಮಾಡ್ಕೊಂಡು ಕುಡಿಬೇಕು, ಆಮೇಲೆ ಊರಿಗೆ ಹೋಗ್ಬೇಕು ಅನಿಸುತ್ತೆ, ಗೊತ್ತಿಲ್ಲ. ಇನ್ನೂ ನಮ್ಮಪ್ಪ ಫೋನ್ ಮಾಡಿಲ್ಲ. ಇನ್ ಕೇಸ್ ನಮ್ಮಪ್ಪ ಫೋನ್ ಮಾಡಿದ್ರೆ ಇವತ್ತು ನೈಟಲ್ಲಿ ಮಳೆ ಬರ್ತದೆ, ಮಳೆ ಬರಂಗಾಗಿದೆ, ಬೈಕಲ್ಲಿ ಊರಿಗೆ ಹೋಗ್ಬೇಕಾಗತ್ತೆ ಅನಿಸುತ್ತೆ. ಬೆಳಗ್ಗೆಯಿಂದ ಫುಲ್ಲು ಬ್ಯುಸಿ. ಮೊದಲಿಗೆ ಹೊಸದಾಗಿ ತಂದಿರೋ ಹಾಲಿನ ಪಾತ್ರೆ ತೊಳ್ಕೊಬೇಕು. ಇದೆಷ್ಟು ಗೊತ್ತಾ? ಓನ್ಲಿ 220 ರುಪೀಸ್. ಇದೇ ಥರದ್ದು ಒಂದಿತ್ತು, ಸೀಸ್ ಹಾಕ್ಬಿಟ್ಟಿದೆ ಅದನ್ನ ನಾನು. Watch is very expensive. No Bhaskara phone ಮಾಡ್ತಾವನೆ. ಮಧ್ಯಾಹ್ನ ಭಾಸ್ಕರ ಮನೆಗೆ ಹೋಗಿಲ್ಲ, ಮರ್ತ್ಕೊಬಿಟ್ಟಿದ್ದೀನಿ ನಾನು. ಹಲೋ, ಯಾಕೆ ಏನು ಮಾಡಿದೆ? ಏನು ಸಮಾಚಾರ? ನಮ್ಮೂರಲ್ಲಿ ಹೊಸತಡ್ಕಂತ ಇವತ್ತು ಗೊತ್ತಿಲ್ಲ ನನಗೆ. ನಮ್ಮಪ್ಪ ಫೋನ್ ಮಾಡಿದರು. ಈಗ ನಮ್ಮಪ್ಪ ಬಂದರೆ ಬೈಕಲ್ಲಿ ಊರಿಗೆ ಹೋಗಿ ಬರಬೇಕು. ಅಲ್ಲಿ ಹೋಗಲಿಲ್ಲ ಅಂದರೆ ಬರ್ತೀನಿ. ನೋಡಿದ್ರೆ ನಮ್ಮಪ್ಪ ಫೋನ್ ಔಟ್ ಮಾಡ್ತೀನಿ. Okay guys, what is this blunder? ಏಕೆ ಹೋಗ್ಯಾ ಬೇ? ಹೊಸದು ತಂದಿರೋದು. I I ಇಷ್ಟೊತ್ತವರೆಗೂ ಕೂರ್ಸೋಕೆ ಟ್ರೈ ಮಾಡಿದೆ, ಅವಾಗಿಂದ ಕೂತ್ಕೊಳ್ಳಿಲ್ಲ. ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಕೂತ್ಕೊಬಿಡ್ತು. ಹಿಂಗಿರಕ್ಕೆ ಟ್ರೈ ಮಾಡ್ತಾಯಿದ್ದೀನಿ, ಹಿಂಗೆ ಬಿದ್ದೋಯ್ತೈತೆ. ಹಿಂಗಿರಕ್ಕೆ ಟ್ರೈ ಮಾಡ್ತಾಯಿದ್ದೀನಿ, ಐ ಮತ್ತೆ ಕೂತ್ಕೊಬಿಡ್ತು. ಹಿಂಗಿರಕ್ಕೆ ಟ್ರೈ ಮಾಡ್ತಾಯಿದ್ದೆ. ಓ, ಇದು ನನ್ನ ವಿರುದ್ಧ ಸಂಚು ರೂಪಿಸಿ ಈ ಥರ ಮಾಡಿರೋದು. ಕೂತ್ಕೋಬಾರ್ದು ನೋಡಿ, ಈಗ ಬಿದ್ದೋಯ್ತೈತೆ.
ನಾನು ಇದು ಹೆಂಗೆ ಕುತ್ಕೋತಾನೆ ಇಲ್ವಲ್ಲ ಅನ್ಕೋತಾ ಇದೆ ನೋಡಿಲಿ. ಹಾಂ, ಈಗ ಕುತ್ಕೊತು. ಹಾಲು ಕಾಯಕ್ಕಿಡ್ಬೇಕು ಈಗ. So guys, very much turn of events ಆಗಿ ನಾನಿವಾಗ ಹಾಲು ಕಾಯಿಸ್ತಿಲ್ಲ, ಏನು ಕಾಯಿಸ್ತಿಲ್ಲ, ಹಾಲು ಫ್ರಿಡ್ಜಲ್ಲಿಟ್ಟೆ. ಊರಿಗೆ ಹೋಗ್ತಾ ಇದ್ದೀನಿ. ಟೈಮ್ 8 ಗಂಟೆ, ಕಾರಿಲ್ಲ, ಬೈಕಲ್ಲಿ ಹೋಗಬೇಕು. ಮಳೆ ಬರಂಗಾಗಿದೆ, ತಲೆ ಕೆಟ್ಟು ಚಿತ್ರಾನ್ನ ಹೋಗ್ತಿದೆ. ಸೊ ಈಗ ಹೊರಟು ನಾನು ಇಲ್ಲಿಂದ ಊರು ನಮ್ಮ ಊರು 25 ಕಿಲೋಮೀಟ್ರು. ಊರಿಗೆ ಹೋಗಿ ತಲುಪಬೇಕು. ನಾಳೆ ಸ್ಯಾಟರ್ಡೆ. ಸೊ ಅಲ್ಲೇ ಉಳ್ಕೊಳ್ಳೋಕ್ಕೆ ಬ್ಯಾಗೆಲ್ಲ ತೊಗೊಂಡು ಹೋಗ್ಬೇಕು. ನಮ್ಮ ಅಪ್ಪ ಬಂದವ್ರಂತ ಕಾಯ್ತಾರೆ, ಅವ್ರನ್ನ ಪಿಕ್ ಮಾಡ್ಕೊಂಡು ಹೋಗ್ಬೇಕಾ, ಅವ್ರೊಂದು ಬೈಕಲ್ಲಿ ಬರ್ತಾರ ಗೊತ್ತಿಲ್ಲ. Surprise, life is surprise to me. Let's go check out. So guys, ನಾನು ನಮ್ಮೂರಿಗೆ ಹೋಗಲಿಕ್ಕೆ ಹಿಂಗೆ ರೆಡಿಯಾಗಿದ್ದೀನಿ. Let's go. Bag ತೊಗೊಂಡಿದ್ದೀನಿ, ಬ್ಯಾಗ್ ತೊಗೊಂಡು ಹೋಗುವ. ಸೊ ಗೈಸ್, ಹೀಗೆ ಬೈಕಲ್ಲಿ ನೈಟ್ ಹೊತ್ತು ಊರಿಗೆ ಹೋಗಿ ಬೈಕ್ ಓಡಿಸೆ ತುಂಬ ದಿನ ಆಗೋಯ್ತು. ಇವತ್ತು ಹಬ್ಬ ಇದೆ ಅನ್ನೋ ಕಾರಣಕ್ಕೆ ಹೋಗ್ತಾ ಇದ್ದೇನೆ. ಇನ್ನು ನಮ್ಮ ಅಪ್ಪನ ಪಿಕ್ ಮಾಡ್ಬೇಕು ಹೆಂಗೋ ಅಂತಲೂ ಗೊತ್ತಿಲ್ಲ ನನಗೆ. ಆಮೇಲೆ ಇನ್ನೊಂದೇನು ಅಂದರೆ, ನನ್ನ ಹೆಲ್ಮೆಟ್ ಬೇರೆ ಇದು ಮಿರರ್ ಫಿನಿಶು, ನೈಟ್ ಟೈಮಲ್ಲಿ ಕರೆಕ್ಟಾಗಿ ಕಾಣಲ್ಲ. ಸ್ಲೋ ಆಗಿ ಹೋಗಬೇಕು. ಮಳೆ ಬಂದರೆ ಅಪ್ಪಚ್ಚಿ. ಎಂಥದ ದೇವರೇ, ಮಳೆ ಬರದೆ ಹಂಗೆ ನೋಡ್ಕೊಳಪ್ಪ. Oh Lord, please mercy be on me. ಹೆಂಗೋ ಹೋಯ್ತಾ ಇದ್ದೀನಿ ಮನಸ್ಸು ಮಾಡಿ. ಇಷ್ಟೊತ್ತು ಆಲ್ರೆಡಿ 8:15. ಇಲ್ಲೇ ನಾನು ತಿನ್ಕ ಮನಿಕೊಂಡಿದ್ರೆ ಬೇಡ ಅಂತಿತ್ತ. ಹೇಳಿ ನೋಡಿ, ಹಿಂಗೆ ಜೀವನ. ನಮ್ಮಪ್ಪ ಎಷ್ಟೊತ್ತಿಗೆ ಒಂದು 100 ಫೋನ್ ಮಾಡಬೇಕಾಗಿತ್ತು, ಇನ್ನೂ ಫೋನ್ ಮಾಡಿಲ್ಲ ಅಂದರೆ ಬಸ್ ಇಳ್ದಿಲ್ಲ ಅಂತ. ಏಯ್ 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 ಏಯ್, ಯಾಕವ? ನಾನೇ ನೀನಂತೆ ನೀನಂತೆ ನೀನೇ ನಾನಂತೆ ನಾನಂತೆ. ಆಮೇಲೆ ಭಾಸ್ಕರಂಗೆ ಬೇರೆ ಸಂಜೆ ಬರ್ತೀನಿ ಅಂತ ಹೇಳಿದ್ದೆ. ಅವನಿಗೂ ಫುಲ್ ಸರ್ಪ್ರೈಸು, ನನಗೂ ಫುಲ್ ಸರ್ಪ್ರೈಸು. ಅವನು ಹೊರಟಾಗ ಫೋನ್ ಮಾಡು ಅಂತ ಹೇಳಿದ್ದ. ನಾನು ಹೊರಡ್ತಾ ಇದ್ದೀನಿ, ಬಟ್ ಅವ್ರ ಮನೆಗಲ್ಲ, ನಮ್ಮ ಮನೆಗೆ. Full surprise. Wow, what a sudden ಸಪ್ಪ. ಈ ಥರ ಸಡನ್ ಸಪ್ಪೈಯಾಗೋಗಿದೆ. ನೋಡುವ, ನಮ್ಮಪ್ಪ ಹೇಳಿದಾರೆ ಕೇಳ್ತೀನಿ. ಇಷ್ಟೊತ್ತಿನಲ್ಲಿ ಮಾರ್ಕೆಟಿಗೆ ಬಂದಿದ್ದೀನಿ, ಎಲೆ ತೊಗೋಬೇಕಂತೆ. ನಮ್ಮಪ್ಪ ಎಲ್ಲೇ ಇದ್ದೀನಿ ಅಂದರು, ಎಲ್ಲಾದರು. ಫೈನಲಿ ಊರು ಬಂದು ತಲುಪಿದ್ದೇವೆ. ನಾನು ನಮ್ಮಪ್ಪ ಒಂದೇ ಬೈಕಲ್ಲಿ ಬಂದ್ವಿ. ಊಟಕ್ಕೆ ನಮ್ಮ ಚಿಕ್ಕಪ್ಪ ಮನೆಗೆ ಹೋಗ್ಬೇಕು ಅಥವಾ ನಮ್ಮ ಮನೆಗೆ ಬರ್ಬೇಕು.
ನಾವು ಆ ಥರ ತಿನ್ನಲ್ಲ.
ಮಧ್ಯಾಹ್ನ ಮಟನ್ ತಿಂದಿದ್ನಲ್ಲ,
ನಾವು ನಾಳೆ ನಾಡ್ದು 2 ದಿವಸ ಉಣ್ತೀವಿ ಇನ್ನು.
ಇದೇ ಸಾರಲ್ಲಿ, ಇದೇ ಸಾರಲ್ಲಿ.
ಹಾಂ. ಹ್ಞೂ.
ನಮ್ಮ ಆಂಟಿ ಮನೆಗೆ ಬಂದಿದ್ದೀನಿ ಊಟಕ್ಕೆ.
ಹ್ಞೂ.
ತುಪ್ಪ ಬೇಡ ನನಗೆ, ತುಪ್ಪ ಬೇಡ.